ಹೇಗಿದೆ ಮಕ್ಕಳೇ ಸ್ನ್ಯಾಕ್ಸ್ ಇವತ್ತಿನ ಸಂಜೆದು?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? Okay, thank you. Nandini, ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಮಕ್ಕಳೆಲ್ಲ ಮತ್ತು ನಾವು ಎಲ್ಲ ಇಷ್ಟಪಟ್ಟು ತಿನ್ನುವಂಥ ಈರುಳ್ಳಿ ಪಕೋಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಇವಾಗ ಈರುಳ್ಳಿ ಪಕೋಡ ಮಾಡಲಿಕ್ಕೆ ಏನೇನು ರೆಡಿ ಮಾಡ್ಕೊಂಡಿದ್ದೀರಾ?
ಕಡಲೆ ಹಿಟ್ಟು, ಈರುಳ್ಳಿ, ಹಾಗೆ ಸಾಲ್ಟು, ಹಸಿಮೆಣಸಿನ್ಕಾಯಿ,
ಓಕೆ, ನೆಕ್ಸ್ಟು ಇದು ಕೊತ್ತಂಬರಿಯಾ?
ಖಾರದ ಪುಡಿ, ಕರ್ದೆಣ್ಣೆ,
ಓಕೆ, ಇದು ಆಯಿಲ್. ಓಕೆ, ಆಯಿಲ್ ಏನಕ್ಕೆ ಹಾಕ್ತಾರೆ ನಂದಿನಿ ಆಯಿಲು?
ಅದು ಬೋಂಡ ಗರಿ ಗರಿಯಾಗಿ ರುಚಿಯಾಗಿ ಬರಲಿ ಅಂತ ಕರ್ದೆಣ್ಣೆ ಸ್ವಲ್ಪ ಹಾಕ್ತಾರೆ, ಚಿಲ್ಲಿ ಪೌಡರ್ ಹಾಕ್ತಾರೆ, ಹಾಗೆ ಕರಿಬೇವು, ಹಾಗೆ ಜೀರಿಗೆ, ಓಂಕಾಳು.
ಓಕೆ ಓಕೆ,
ಇದು ಓಂಕಾಳು ಗ್ಯಾಸ್ಟ್ರಿಕ್ ಆಗಬಾರ್ದು, ಅದು ಕಡಲೆ ಹಿಟ್ಟಲ್ವ, ಅದಕ್ಕೋಸ್ಕರ ನಾವು ಕಡಲೆ ಹಿಟ್ಟು ಹಾಕ್ತೀವಿ.
ಕಲಿಸ್ಕೊಳ್ಳಿಕ್ಕೆ ಸ್ವಲ್ಪ ನೀರು.
ಇಷ್ಟೆಲ್ಲ
ಓಕೆ
ಸಾಮಗ್ರಿಗಳು ಈರುಳ್ಳಿ ಪಕೋಡ ಮಾಡೋದಕ್ಕೆ ಬೇಕಾಗಿರುವಂತಹ ಐಟಮ್ಸ್ಗಳು. ಮಕ್ಕಳು ಈ ಈರುಳ್ಳಿ ಪಕೋಡನ ತುಂಬ ಇಷ್ಟಪಟ್ಟು ತಿಂತಾರೆ ಈವ್ನಿಂಗು.
ಓಕೆ
ಸವಿತಾ, ಇವಾಗ ನಾವು ಈರುಳ್ಳಿ ಪಕೋಡ ಮಾಡೋಣ.
ಓಕೆ ನಂದಿನಿ.
ಮೊದಲನೇದಾಗಿ ಬೇಕಾಗಿರೋದು ಕಡಲೆ ಹಿಟ್ಟು.
ಓಕೆ,
ಫಸ್ಟು ಕಡಲೆ ಹಿಟ್ಟನ್ನ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ.
ನೀವು ಎಷ್ಟು ಜನಕ್ಕೆ ಅಂತ ಹೇಳಿ ಪಕೋಡ ಮಾಡ್ತಾ ಇದ್ದೀರಾ?
ಒಂದು 5-6 ಜನಕ್ಕಾಗೋ ಥರ ಮಾಡ್ತಾಯಿದ್ದೀವಿ.
ಓಕೆ
ಮೊದಲು ಬೋಂಡ ಹಿಟ್ಟನ್ನ ಬೌಲಿಗೆ ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು. ಬೇಕನ್ನೋರು ಸ್ವಲ್ಪನೂ ಮಾಡ್ಬೋದು. ನಾವು ಬಾಯಿ ತುಂಬ ತಿನ್ಬೇಕಪ್ಪ, ನಮಗೆ ಜಾಸ್ತಿ ಬೇಕು ಅಂದರೆ ಒಂದು 1/4 kg, ಅರ್ಧ kg ಹಿಟ್ಟನ್ನ ತಗೊಳ್ಳಿ.
ಓಕೆ, ನೆಕ್ಸ್ಟು
ಅದಕ್ಕೆ ಆಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸರ್ವ್ ಮಾಡ್ಕೊಳ್ಳೋಣ.
ಈರುಳ್ಳಿನ ಈ ಥರ ಉದ್ದುದ್ದಾಗೆ ಕಟ್ ಮಾಡಿಕೊಂಡ್ರೆ ಪಕೋಡ ಚೆನ್ನಾಗಿರುತ್ತಲ್ಲ ನಂದಿನಿ?
ಹಾಂ, ಹೌದು ಸವಿತಾ.
ಓಕೆ, ಇದೊಂಥರ ಡಿಫ್ರೆಂಟ್ ಆಗಿದೆ.
ಇದನ್ನು ನೀರು ಬಿಟ್ಟು ಉಪ್ಪು ಹಾಕ್ಬಿಟ್ಟು, ಉಪ್ಪು ಹಾಕೋಣ, ತಕ್ಕಷ್ಟು ಉಪ್ಪು ಹಾಕೋಣ.
ರುಚಿಗೆ ತಕ್ಕಷ್ಟು ಉಪ್ಪು.
ಇದನ್ನು ಇವಾಗ ಹಿಟ್ಟು ಜೊತೆ ಕಲಿಸ್ಕೊಳ್ಳೋಣ. ತುಂಬ ಪ್ರೆಸ್ ಆಗೋ ಥರ ಮಾಡಬಾರ್ದು, ಹಿಂಗೆ ಲೈಟಾಗಿ ಬೋಂಡ ಹಿಟ್ಟು ಜೊತೆ ಕಲಿಸ್ಕೋಬೇಕು.
ನೀರು ಲಾಸ್ಟಿಗೆ ಹಾಕೋಬೇಕಲ್ಲ, ಎಲ್ಲ ಮಿಕ್ಸ್ ಆಗಿ.
ಹಾಂ, ಎಲ್ಲ ಮಸಾಲೆ ಹಾಕ್ಬಿಟ್ಟು ಕಲಸಾದ್ಮೇಲೆ
ಹಾಂ, ಓಕೆ. ಅದು ಕರಿಬೇವು ನೀವು ಒಣಗಿರೋದು ತೊಗೊಂಡಿದ್ದೀರಲ್ಲ, ಹಸಿದು ಕೂಡ ಹಾಕ್ಬೋದಲ್ಲ?
ಹಸಿದು ಹಾಕಿದರೆ ಬೋಂಡ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ, ಓಕೆ
ನಮ್ಮನೇಲಿ ಇಲ್ಲ, ಒಣಗಿರೋದಿದೆ, ಅದಕ್ಕೋಸ್ಕರ ಒಣಗಿರೋದು ಹಾಕ್ತಾಯಿದ್ದೀನಿ. ಬಟ್ ಹಸಿದು ನಿಮ್ಮ ಮನೇಲಿದ್ದರೆ ನೀವು ಹಸಿದು ಹಾಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ. ಇದು ಹಸಿರು ಮೆಣಸಿನ್ಕಾಯಿ ಎಷ್ಟು ತೊಗೊಂಡಿದ್ದೀರಾ?
ರುಚಿಗೆ ತಕ್ಕಷ್ಟು. ನಿಮಗೆ 4 ಖಾರ ತಿನ್ನೋರಾದರೆ 6 ಹಾಕ್ಕೊಳ್ಳಿ, ಖಾರ ಕಡಿಮೆ ತಿನ್ನೋರಾದರೆ 2-3 ಹಾಕ್ಕೊಳ್ಳಿ.
ಹಾಂ,
ಇವಾಗ ಹಸಿಮೆಣ್ಸಿಕಾಯಿನ ಹಾಕ್ಕೊತಿದ್ದೀನಿ.
ಕೊತ್ತಂಬರಿ ಹಾಕ್ಕೊತಿದ್ದೀನಿ.
ಓಕೆ,
ಹಾಗೆ ಚಿಲ್ಲಿ ಪೌಡ್ರ್ ಹಾಕ್ಕೊತಿದ್ದೀನಿ ಸ್ವಲ್ಪ ಕಲರ್ಗೆ.
ನೆಕ್ಸ್ಟು ಅಜ್ವಾನ,
ಅಜ್ವಾನ ಓಂಕಾಳು ಇದು ಹಾಕೋದ್ರಿಂದ ನಮಗೆ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ಕು ಏನೂ ಆಗಲ್ಲ ತಿಂದಾಗ.
ಕಡಲೆ ಹಿಟ್ಟಿಂದ ಗ್ಯಾಸ್ಟ್ರಿಕ್. ಓಕೆ,
ಜೀರಿಗೆನ ಒಂದು ಸ್ಪೂನ್ನಷ್ಟು ಹಾಕೋಣ, ರುಚಿಗೆ ತಕ್ಕಷ್ಟು.
ಸ್ವಲ್ಪ ಟೇಸ್ಟಿಗೆ. ಓಕೆ,
ಹಾಗೆ ಕರಿಬೇವನ್ನ ಹಾಕ್ಕೊಳ್ಳೋಣ. ನೀವು ಹಸೆ ಕರಿಬೇವಿದ್ರೆ ಇನ್ನೂ ತುಂಬ ಟೇಸ್ಟ್ ಬರುತ್ತೆ. ನಮ್ಮನೇಲಿ ಹಸಿ ಕರಿಬೇವು ಇಲ್ಲದೆ ಇರೋದಕ್ಕೆ ನಾನು ಒಣಗಿರೋ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈ ಕರ್ದ ಎಣ್ಣೆನ ಹಾಕ್ಕೋಬೇಕು ಸ್ವಲ್ಪ. ಬೋಂಡ ಗರಿ ಗರಿಯಾಗಿ ರುಚಿಯಾಗಿ ಬರುತ್ತೆ.
ಹಾಂ, ಓಕೆ, ಇದೊಂಥರ ಹೊಸ ಕಾನ್ಸೆಪ್ಟು. ಆಯಿಲ್ ಹಾಕೋದು ಗೊತ್ತಿರಲಿಲ್ಲ ಅನ್ಸುತ್ತೆ ಯಾರಿಗೂ.
ಇಲ್ಲ, ಹಾಕ್ಬೇಕು, ತುಂಬ ಟೇಸ್ಟ್ ಬರುತ್ತೆ ಕರ್ದ ಎಣ್ಣೆ ಹಾಕಿದಾಗ.
ಹಾಂ, ಓಕೆ. ಅಂದರೆ ಆಯಿಲ್ನ ಜಸ್ಟ್ ಬಿಸಿ ಮಾಡಿಬಿಟ್ಟು ಹಾಕೋದಷ್ಟೇನಾ?
ಇವಾಗ ಕಾಸಿರೋ ಎಣ್ಣೆ ಹಾಕಿದರೆ ಬೋಂಡ ತುಂಬ ತುಂಬ ರುಚಿಯಾಗಿ ಬರುತ್ತೆ ಸವಿತಾ.
ಹಾಂ, ಬಿಸಿ ಮಾಡಿ ಹಾಕೋದಷ್ಟೆ. ಓಕೆ ನಂದಿನಿ.
ಓಕೆ, ಇವಾಗ ಇದೆಲ್ಲ ಮಸಾಲೆ ಡ್ರೈ ಪೌಡ್ರಿಗೆಲ್ಲ ಈರುಳ್ಳಿ ಜೊತೆ ಮಿಕ್ಸ್ ಆಯಿತು, ಮಿಕ್ಸ್ ಆಗ್ತಿದೆ.
ಹಾಂ, ಮಿಕ್ಸ್ ಆಗ್ತಾ ಇದೆ.
ಇವಾಗ ನೀರು ಹಾಕ್ಕೊಂಡ್ಬಿಟ್ಟು ಕಲಸೋಣ.
ಹ್ಞೂ,
ಇದನ್ನು ತುಂಬ ಜೋರಾಗಿ ಕಲಿಸ್ಬಾರ್ದು, ಹಂಗೆ ಸಾಫ್ಟಾಗಿ ಕಲಿಸ್ಬೇಕು.
ಸಾಫ್ಟಾಗಿ.
ಬೋಂಡನೂ ಹಾಗೆ ಗರಿ ಗರಿಯಾಗಿ ಸಾಫ್ಟಾಗಿ ಬರುತ್ತೆ. ನಾವು ತುಂಬ ಪ್ರೆಸ್ ಮಾಡಿ ಕಲಿಸಿದಾಗ ಬೋಂಡಗಳು ಗಟ್ಟಿಯಾಗಿಬಿಡ್ತವೆ. ನಾವು ಸ್ಮೂತಾಗಿ ಕಲಿಸ್ಬೇಕು ಹಿಟ್ಟನ್ನ.
ಹಾಂ, ಘಮ ಘಮ ಅಂತಿದೆ ನಂದಿನಿ ಹಿಟ್ಟು.
ಹಾಂ, ಇನ್ನೂ ಎಣ್ಣೆಲ್ಲ ಹಾಕ್ಬಿಟ್ಟು ಬೋಂಡ ಮಾಡೋಕ್ಕೆ ಕಡಲೆ ಬೀಜದ ಎಣ್ಣೆ ಯೂಸ್ ಮಾಡಬೇಕು.
ಹಾಂ ಹಾಂ, ಹೆಲ್ದಿ ಆಗಿರತ್ತೆ.
ಹೆಲ್ತಿಗೆ ಒಳ್ಳೆಯದು, ಹೆಲ್ದಿಯಾಗಿರುತ್ತೆ, ಕೊಲೆಸ್ಟ್ರಾಲ್ ಬರೋಲ್ಲ.
ಪ್ಯೂರ್ ಕಡಲೆಕಾಯಿ ಎಣ್ಣೆ ಘಮ ಘಮ ಅಂತ ಇದೆ.
ಕಾಯಕ್ಕಿಟ್ಟಿದ್ದೀನಿ ಗ್ಯಾಸಲ್ಲಿ, ಅದಕ್ಕೋಸ್ಕರ ಆಯಿಲ್ ಸ್ಮೆಲ್ ಬರ್ತಾ ಇದೆ ಸವಿತಾ. ಈ ಕ್ವಾಂಟಿಟಿ
ಓ, ಸೇಮ್ ಚಪಾತಿ ಹಿಟ್ಟು ಕಲಿಸ್ದಂಗೆ ಆಗ್ಬಿಡ್ತು.
ಹಾಂ
ಓಕೆ, ಇವಾಗ ಪಕೋಡ.
ಹಿಟ್ಟು ಪಕೋಡ ಮಾಡೋದಕ್ಕೆ ಈ ಕ್ವಾಂಟಿಟಿಲಿ ಸ್ಮೂತಾಗಿ ಬೆಣ್ಣೆ ಥರ ಇರಬೇಕು ಹಿಟ್ಟು.
ಓಕೆ, ಇವಾಗೆಲ್ಲ ರೆಡಿ ಆಗಿದೆ ಅಲ್ಲ ನಂದಿನಿ?
ಬೋಂಡ ಗರಿ ಗರಿಯಾಗಿದೆ. ಇವಾಗ ಬಾಣಲಿಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಬೋಂಡ ಬಿಡೋಣ ಸವಿತಾ?
ಅಂದರೆ ಸಾಲ್ಟು ಎಲ್ಲ ನಾವು ಟೇಸ್ಟ್ ನೋಡಿಕೊಂಡು ಮತ್ತೆ ಹಾಕೊಬೋದು.
ಹಾಂ, ಸಾಲ್ಟು ಸ್ವಲ್ಪ ಹಾಕಿದ್ದೀನಿ.
ಓಕೆ, ಇವಾಗೆಲ್ಲ ರೆಡಿ ಇದೆಯಾ?
ಉಪ್ಪು ಇನ್ನು ಬೇಕು ಅನ್ನೋರು ಒಂದು ಹಾಕ್ಬಿಟ್ಟು ನೋಡೋಣ.
ಓಕೆ, ಟೇಸ್ಟ್ ಮಾಡಿ ಬೇಕು ಅಂದರೆ ಮತ್ತೆ ಸಾಲ್ಟ್ ಹಾಕೊಳ್ಳೋಣ.
ರೆಡಿ. ಇವಾಗ ಬೋಂಡ ಬಿಡೋಣವಾ?
ಓಕೆ, ರೆಡಿ ಆಗಿದೆ. ಆಹಾ, ಘಮ ಘಮ ಅಂತಿದೆ. ಎಣ್ಣೆ ನಮಗೆ ಎಷ್ಟು ಬೇಕೋ ಅಷ್ಟು ಬಜ್ಜಿ ಮಾಡೋದಕ್ಕೆ ರೆಡಿ ಇದೆ. ರೆಡಿಯಾಗಿ ಬಿಸಿ ಬಿಸಿಯಾಗಿ ಕಾದಿದೆಯಾ ಅಂತ ಒಂದ್ಸಲ ಚೆಕ್ ಮಾಡೋಣ.
ಓಕೆ, ಒಂದು ಸ್ವಲ್ಪ ಹಿಟ್ಟು ಹಾಕಿ ಚೆಕ್ ಮಾಡ್ತೀನಿ ಎಣ್ಣೆ ಕಾದಿದೆ ಇಲ್ಲೋ ಅಂತ.
ಓಕೆ
ಓ ಸವಿತಾ, ಎಣ್ಣೆ ಸಖತ್ತಾಗಿ ಚೆನ್ನಾಗಿ ಕಾದಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಕಡಲೆ ಬೀಜದ್ದು. ಇದು ಹೆಲ್ತಿಗೂ ತುಂಬ ಒಳ್ಳೆಯದು ಕಡಲೆ ಬೀಜದ ಎಣ್ಣೆ.
ಓಕೆ, ರೆಡಿ. ಇವಾಗ ಬೇಡ ಬಜ್ಜಿ ಬಿಸಿ ಬಿಸಿ ಬಿಸಿ
ಇವಾಗ ಬಿಸಿ ಬಿಸಿ ಹಾಲು ಈರುಳ್ಳಿ.
ರೆಡಿಯಾಗಿದೆ. ಸರಿ, ಬಿಡೋಣ ಇವಾಗ ಎಣ್ಣೆಗೆ.
ಹಾಂ, ಓಕೆ ಸವಿತಾ.
ನೀಟಾಗಿ ಕಾದಿದೆ ಎಣ್ಣೆ.
ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಈವ್ನಿಂಗು ತಿಂತಾರೆ
ಹೊರಗಡೆ ಸ್ನ್ಯಾಕ್ಸ್ ಎಲ್ಲ ಕಡಿಮೆ ಮಾಡೋಣ, ಮನೆಯಲ್ಲಿ ಪ್ರಿಪೇರ್ ಮಾಡ್ಕೊಳ್ಳೋಣ.
ಮನೇಲಿ.
ಓಕೆ, ಇವಾಗ ರೆಡಿ ಆಗ್ತಾ ಇದೆ. ಇವಾಗ ಸ್ವಲ್ಪ ಅದನ್ನು ಮೇಲೆ ಕೆಳಗೆ ಮಾಡೋಣ.
ಸೋಡಾ ಹಾಕ್ಬಾರ್ದು ಸವಿತಾ, ಆದಷ್ಟು ಸೋಡಾ ಅವಾಯ್ಡ್ ಮಾಡೋಣ.
ಓಕೆ,
ನ್ಯಾಚುರಲ್ ಆಗಿ ಹೇಗೆ ಬರುತ್ತೆ ಅದೇ ಥರ ಮಾಡೋಣ. ಒಬ್ಬೊಬ್ರು ಸೋಡಾ ಹಾಕ್ತಾರೆ, ಅದು ಗರಿ ಗರಿಯಾಗಿ ಬರಲಿ, ಸ್ಮೂತಾಗಿ ಬರಲಿ ಅಲ್ವಾ ಅಷ್ಟೇ.
ಬಟ್ ಹೆಲ್ತಿಗೆ ಒಳ್ಳೇದಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ. ಜಾಸ್ತಿ ತಿನ್ನೋಕ್ಕೂ ಆಗಲ್ಲ ಸೋಡಾ ಹಾಕಿದ್ರೆ, 2-3 ಅಷ್ಟೇ ತಿನ್ನೋಕ್ಕಾಗುತ್ತೆ.
ಹಾಂ, ಅದಕ್ಕೆ ನಾವು ಸೋಡಾ ಹಾಕಿಲ್ಲ. ಬೇಕನ್ನೋರು ಹಾಕ್ಕೋಬೋದು, ನಾವಂತೂ ಸ್ಕಿಪ್ ಮಾಡಿದ್ದೀವಿ, ಅಡುಗೆ ಸೋಡಾನ ಹಾಕಿಲ್ಲ. ಸವಿತಾ ನೋಡಿ ಎಷ್ಟು ಗರಿ ಗರಿಯಾಗಿ ಬರ್ತಾ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ.
ರೆಡಿ ಆಗ್ತಾ ಇದೆ, ಘಮ ಘಮ ಅಂತಿದೆ. ಈವ್ನಿಂಗ್ ಟೈಮ್ ಅಂತೂ ಮಕ್ಕಳಿಗೆ ಏನಾದರೂ ಮಾಡಿಕೊಡ್ಲೇಬೇಕು.
ಈ ಥರ ಎಲ್ಲ ತಿಂಡಿ ಮಾಡಿಕೊಟ್ರೆ ಅವರು
ಮನೇಲಿ ಹೆಲ್ದಿ ಫುಡ್ ಮಾಡಿಕೊಡೋದ್ರಿಂದ ತುಂಬಾ ಒಳ್ಳೇದಿರತ್ತೆ.
ಮಕ್ಕಳು ತಿಂದ್ಬಿಟ್ಟು ಓದೋಕ್ಕೆ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೂ. ಸ್ವಲ್ಪ
ನೀಟಾಗಿ ಬ್ರೌನ್ ಕಲರ್ ಬರಬೇಕು,
ಗೋಲ್ಡ್ ಕಲರ್ ಬ್ರೌನ್.
ಚೆನ್ನಾಗಿ ಬೇಯಬೇಕು ಅದು ಒಳಗಡೆ ಎಲ್ಲ, ಇಲ್ಲ ಅಂದರೆ ಹೊಟ್ಟೆ ನೋವು ಬರತ್ತೆ ಮಕ್ಕಳಿಗೆ.
ಇವಾಗ ಸವಿತಾ,
ಇವಾಗ ರೆಡಿ ಆಗಿದೆಯಾ ನಂದಿನಿ?
ಹಾ ನೋಡಿ ಗೋಲ್ಡ್ ಕಲರಲ್ಲಿ ಬಂದಿದೆ.
ಗೋಲ್ಡನ್ ಕಲರಲ್ಲಿ ಇವಾಗ ರೆಡಿ ಆಗಿದೆ ಈರುಳ್ಳಿ ಪಕೋಡ.
ಬಂದು ನೋಡಿ ಸವಿತಾ, ಏನ್ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಪಕೋಡ.
ವಾ, ತುಂಬ ಚೆನ್ನಾಗಿದೆ.
ಇವಾಗ ಇದನ್ನ ಒಂದು ತೆಗೆದುಕೊಳ್ಳೋಣ, ಟೇಸ್ಟ್ ನೋಡೋಣ ಸವಿತಾ ಹೇಗಾಗಿದೆ ಅಂತ.
ಹಾಂ, ಓಕೆ.
ಉಪ್ಪು ಖಾರ ಟೇಸ್ಟ್ ನೋಡ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಉಪ್ಪು ಏನಾದರೂ ಕಡಿಮೆ ಆಗಿತ್ತಂದ್ರೆ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಮತ್ತೆ ಎಣ್ಣೆಗೆ ಈರುಳ್ಳಿ ಪಕೋಡನ ಹಾಕೋಣ. ಟೇಸ್ಟ್ ನೋಡೋಣ ಇವಾಗ.
ಸರಿ, ಓಕೆ, ಟೇಸ್ಟ್ ಮಾಡಿ.
ಬಾಯ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ, ತುಂಬಾ ಹೆಲ್ದಿ ಆಗಿದೆ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends, bye bye bye.